ಇವಾಗ ಬ್ಲಾಕ್ ಪ್ರೆಸಿಡೆಂಟ್ ಅನ್ನೋದು ಖಂಡಿತ ಅದು ನಮ್ಮ ನೀಲಕಂಠೇಗೌಡರು ಇದ್ರು, ಅವರು ಅದನ್ನು ನಿಭಾಯಿಸ್ತಾ ಇದ್ರು. ಈಗ ಕಾಂಗ್ರೆಸ್ ಪಕ್ಷ ಕೆಲ ವಿಷಯ ಎಲ್ಲ ಗೊತ್ತಿದೆ ಹೈಕಮಾಂಡ್ಗೆ. ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಕೆ ಪಿ ಸಿ ಅಧ್ಯಕ್ಷ ಅಂತ ನಮ್ಮ ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೆ ಹೋಗಿದೆ. ಅವ್ರು ಯಾವ ರೀತಿ ಕ್ರಮ ಕೈಗೊಳ್ತಾರೆ ನೋಡೋಣ. ಯಾಕಂದ್ರೆ ಇವಾಗ ಇಲ್ಲಿ ಬಹಳ ಜನ ಇದ್ದಾರೆ, ನಾನ್ ಬ್ಲಾಕು ನಾನ್ ಬ್ಲಾಕು ನಾನ್ ಬ್ಲಾಕ್ ಅಂತ. ಬ್ಲಾಕ್ ಮಾಡೋದು ಹೆಚ್ಚಲ್ಲ, ಬ್ಲಾಕ್ ಪ್ರೆಸಿಡೆಂಟ್ ಎಲ್ಲರೂ ಹೋಗ್ತಾರೆ, ಬ್ಲಾಕ್ ಪ್ರೆಸಿಡೆಂಟ್ ಮಾಡೋದಲ್ಲ, ಪಕ್ಷನ ಸಂಘಟನೆ ಮಾಡೋರು ಇಂಪಾರ್ಟೆಂಟ್. ಅದರಲ್ಲಿ ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ ಇದ್ದಾರೆ. ಯಾಕಂದ್ರೆ ನಾನು ನಾನು ಮ- ನಾನು ನ- ನನಗೆ ರ- ನಾನು ನೋಡ್ದಂಗೆ ನಾನು ಮಂಡ್ಯ ಆಗ್ಲಿ, ಮೈಸೂರು ಆಗ್ಲಿ, ರಾಮನಗರ ಆಗ್ಲಿ, ಬೆಳಗಾಂ ಆಗ್ಲಿ, ಇವೆಲ್ಲ ನನಗೆ ಇನ್ಚಾರ್ಜ್ ಆಗಿದ್ದಾರೆ. ಬ್ಲಾಕ್ ಪ್ರೆಸಿಡೆಂಟ್ ನಾನು ನೋಡಿದ್ದೀನಿ. ಬ್ಲಾಕ್ ಪ್ರೆಸಿಡೆಂಟ್ ಕೆಲಸ ಮಾಡೋದ್ರಲ್ಲಿ ಬೇಕು. ಸುಮ್ ಸುಮ್ಮನೆ ನಾ ನಾನು ಬ್ಲಾಕ್ ಪ್ರೆಸಿಡೆಂಟ್ ನಾನು ಬ್ಲಾಕ್ ಪ್ರೆಸಿಡೆಂಟ್ ಆಗೋದಿಲ್ಲ. ಇದ್ರ ಬಗ್ಗೆ ನಮ್ಮ ಕೆ ಪಿ ಪಿ ಸಿ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಯಾವ ರೀತಿ ಕ್ರಮ ಕೈಗೊಳ್ತಾರೋ ಆ ರೀತಿ ನಮ್ಮ ತಾಲೂಕಲ್ಲಿ ನಾವೆಲ್ಲ ಫಾಲೋ ಆಗಿರ್ತಾರೆ. ಅದರಲ್ಲೇನು ಭೇದ ಭಾವ ಇಲ್ಲ. ಅದು ಅವ್ರ ಪಕ್ಷದ ಹೈಕಮಾಂಡ್ ಬಿಟ್ಟಿದ್ದ ವಿಚಾರ. ಅದ್ರಲ್ಲಿ ನಾನೇನು ಹೇಳ್ತಿರ್ತಾರೆ ಆಗಲ್ಲ. ಯಾರೇ ಆಗ್ಲಿ ಪಕ್ಷದ ಸಂಘಟನೆ ಮಾಡ್ಬೇಕು, ಪಕ್ಷ ಕಟ್ಟಬೇಕು. ಅದು ನಾನು ಅವ್ರಿಗೊಂದು ಇದು ಹೇಳ್ತೀನಿ ಅಷ್ಟೇ. ಅದ್ರ ಬಗ್ಗೆ ನಾವೇನ್ ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. ಏ ನೋಡಿ ಸರ್, ಕಾಂಗ್ರೆಸ್ ಒಂದೇ ಭಾಗ, ಯಾವ ಭಾಗನಿಲ್ಲ. ಆ ರೀತಿ ಬೇರೆ ಭಾಗ ಆಗಿದ್ರೆ ಬೇರೆಯವರಾಗಿರ್ತಾರೆ. ಇವತ್ತು ನೀವ್ ಹೇಳ್ತಾ ಇರೋದು ಕರೆಕ್ಟ್ ಇದೆ. ಇವತ್ತು ಬಿಜೆಪಿಗೆ ಮಾಡಿರೋರು, ದಳ ಮಾಡಿರೋರು ಇವತ್ತು ನಾವು ಕಾಂಗ್ರೆಸ್ ಅಂತ ಹೇಳ್ತಾರೆ, ಕರೆಕ್ಟ್ ಅದು ಹೇಳ್ತಾ ಇರೋದು. ಬಟ್ ನಾವು ಪಕ್ಷಕ್ಕೆ ಬಂದ್ಮೇಲೆ ಪಕ್ಷದಲ್ಲಿ ಸಿದ್ ಸಿದ್ಧಾಂತವಾಗಿ ಪಕ್ಷಕ್ಕೆ ನಿಷ್ಠೆಯಿಂದ ದುಡಿಬೇಕು. ಸುಮ್ಮನೆ ಕಾಟಾಚಾರಕ್ಕೆ ಇವತ್ತೇನೋ ಸರ್ಕಾರ ಇದೆ, ಯಾವ್ದೋ ನಾಮಿನೇಷನ್ ಬರುತ್ತೆ, ಯಾವ್ದೋ ಬ್ಲಾಕ್ ಬರುತ್ತೆ, ಯಾರೋ ಬರ್ತಾರೆ, ಅದಲ್ಲ. ಪಕ್ಷ ಅಂದ್ರೆ ಪಕ್ಷಕ್ಕೆ ನಿಷ್ಠಾವಂತ ದುಡಿಬೇಕು, ಪಕ್ಷ ಕಟ್ಟಬೇಕು, ಪಕ್ಷದಲ್ಲಿ ಗೆಲ್ಲಬೇಕು. ಇವತ್ತು ಸುಮ್ಮನೆ ನಮ್ಮ ಆ, ಕಾಟಾಚಾರಕ್ಕೆ ಅವನು ಬ್ಲಾಕ್ ಇವನ್ ಬ್ಲಾಕ್ ಅಲ್ಲ. ಅದೇ ನಾನು ನಾ- ನಮ್ಮ ವಿಚಾರ ನಾನು ಹೈಕಮಾಂಡ್ಗೆ ಹೇಳಿದ್ದೀನಿ, ಬ್ಲಾಕ್ ಮಾಡ್ಬೇಕಾದ್ರೆ ಯಾರೇ ಆಗ್ಲಿ ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಪಕ್ಷ ಅಂತ ಮೂಲ ಕಾಂಗ್ರೆಸ್ಗನ್ನ, ಈ ಕೆಲವರಿದ್ದಾರೆ ಕೆಲವು ಕಾಂಗ್ರೆಸ್ಗಳು, ಅವ್ರು ಬಿಟ್ಟು ಮೂಲ ಕಾಂಗ್ರೆಸ್ ಯಾರನ್ನಾಗ್ಲಿ ಮಾಡ್ಲಿ. ಮೂಲ ಕಾಂಗ್ರೆಸ್ ಬಿಟ್ಟು ನನ್ನ ಬಿಜೆಪಿ ಮಾಡೋರ್ನ ದಳ ಅವ್ರು ಮಾಡೋರ್ನ ಕರ್ಕೊಂಬಂದ್ ಮಾಡಿದ್ರೆ ಮತ್ತೆ ಕಾಂಗ್ರೆಸ್ ಅದೇ ಗತಿ ಬರುತ್ತೆ. ಯಾಕಂದ್ರೆ ಇವಾಗ ನಾವು ಆಲ್ರೆಡಿ ಎಲ್ಲಾದ್ರೂ ಸೋಲಿದ್ವಿ. ಎಂ ಪಿ ಎಲೆಕ್ಷನ್ ಅಲ್ಲಿ ಗೆಲ್ಬೇಕಾಗಿತ್ತು, ಅದು ಸೋಲ್ದ್ವಿ. ಅದು ಇಲ್ಲಿ ಹೆಚ್ಚು ಕಮ್ಮಿಗಳಿಂದಾನೆ. ಎಂ ಎಲ್ ಎನು ಸೋತ್ವಿ, ಅದನ್ನು ಇಲ್ಲಿ ಲೋಕಲ್ ಈ ಕಿತ್ತಾಟಗಳಿಂದಾನೆ. ಅದರಿಂದ ಯಾರೇ ಆಗಲಿ ಕಾಂಗ್ರೆಸ್ ಅವರು ಕೆ ಎಚ್ ಮುನಿಯಪ್ಪನ ಹೆಸರು ತಗೊಂಡು, ಕೆ ಎಚ್ ಮುನಿಯಪ್ಪನ ಹಾದಿಯಲ್ಲಿ, ಕೆ ಎಚ್ ಮುನಿಯಪ್ಪ ಸಾಹೇಬ್ರ ಒಂದು ಮಾರ್ಗದರ್ಶನದಲ್ಲಿ ಕೆ ಎಚ್ ಮುನಿಯಪ್ಪನವರ, ಯಾಕಂದ್ರೆ ಇವಾಗ ಎಲ್ಲ ನಮ್ಮ ಕಾಂಗ್ರೆಸ್ ಅವರು ಮೀಟಿಂಗ್ ಮಾಡ್ತಾರೆ, ಪಾಪ ಅವ್ರಿಗೇನು ಬಾಯಲ್ಲಿ ಅದೇನು ಬಂದಿದೆ ಅನ್ನೋ ರೋಗ, ಕೆ ಎಚ್ ಮುನಿಯಪ್ಪ ಮಾತಾಡಲ್ಲ. ಅದೇನೋ ಮೂವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಕಟ್ಟಿದವರು ಇವತ್ತೇನಾದ್ರೂ ಕೋಲಾರ ಜಿಲ್ಲೆಯಲ್ಲಾಗ್ಲಿ, ಮುಳಬಾಗಿಲು ತಾಲೂಕಲ್ಲಾಗ್ಲಿ, ಎಲ್ಲೇನಾದ್ರೂ ನೂರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಅದು ಕೆ ಎಚ್ ಮುನಿಯಪ್ಪರ ಕೊಡುಗೆ. ಏನೇ ಆಗ್ಲಿ ಕೆ ಎಚ್ ಮುನಿಯಪ್ಪ ಇಲ್ದಿದ್ ಕಾಂಗ್ರೆಸ್ ಪಕ್ಷದಲ್ಲೇ ಇವತ್ತು ಅಷ್ಟು ಚೆನ್ನಾಗಿ ಮೂವತ್ತು ವರ್ಷದಿಂದ ಕಟ್ಕೊಂಡ್ಬಂದು ಇವತ್ತು ಅವ್ರ ಹೆಸರು ಹೇಳಲ್ಲ.
ಬೆಳಗ್ಗೆ ಐದು ಗಂಟೆಗೆ ಇರ್ತಾರೆ ಅವ್ರ ಮನೆ ಹತ್ರ ಲೆಟರ್ ಸೈನ್ ಮಾಡ್ಕೊಳ್ಳೋಕೆ, ಟ್ರಾನ್ಸ್ಫರ್ಗಳಿಗೆ ಇಲ್ಲಿಂದ ಹೋಗ್ತಾರೆ ಮೂವತ್ ನಲ್ವತ್ತು ಜನ. ಅವ್ರ ಬಾಯಲ್ಲಿ ಇಲ್ಲಿ ಕೆ ಎಚ್ ಮುನಿಯಪ್ಪ ಹೆಸರೇ ಬರಲ್ಲ. ಅದೇನು ಭಯನೋ ನನಗೆ ಗೊತ್ತಿಲ್ಲ. ನಾವ್ ಹೇಳೋದು ನಮಗ್ god father K H Muniyappa, Congress god father K H Muniyappa. Congress ನಮ್ಗೆಲ್ಲ ಕೆ ಎಚ್ ಮುನಿಯಪ್ಪ ಏನು ಮಾತಾಡ್ಬಂತ ನಾನೇನು ಮಾತಾಡಿಲ್ಲ. ಅವ್ರ ಮನೆಯಾಗ ಡೈರೆಕ್ಷನ್ ಕೊಟ್ಟಿದ್ದಾರೆ, ಈಗ ಪರಿಸ್ಥಿತಿಯಲ್ಲಿ ನೀನು ಎರಡು ಮೂರು ತಿಂಗಳು ಏನು ಮಾತಾಡಬಾರ್ದು ಅಂತ ಹೇಳಿದ್ರೆ ಅದಕ್ಕೋಸ್ಕರ ನಾನು ಏನು ಮಾತಾಡಿಲ್ಲ ನಾನು. ಬಟ್ ಪಕ್ಷಕ್ಕೆ ನಾವೇನು ಮಾಡ್ಬೇಕು ಅದು ಮಾಡ್ತಾ ಇದೀವಿ. ಇವಾಗ ಮುಂದೆ ಜೆಡ್ ಪಿ ಟಿ ಪಿ ಬರ್ತಾ ಇದೆ, ಅದನ್ನ ನಾವ್ ಯಾವ ರೀತಿ ಗೆಲ್ಲಬೇಕು, ನಾವ್ ಯಾವ ರೀತಿ ಅದನ್ನ ಪಕ್ಷಕ್ಕೆ ಹೆಸರು ತರಬೇಕು ನಾವು ಮಾಡ್ತಾ ಇದೀವಿ. ಅದೇ ರೀತಿ ಎಲ್ಲರೂ ಮಾಡ್ಬೇಕು. ಸುಮ್ಮನೆ ಕಾಟಾಚಾರಕ್ಕೆ ಪಕ್ಷದಲ್ಲಿ ಬರೋದು, ಪಕ್ಷಕ್ಕೆ ಗೆಲ್ತೀನಿ ಮಾಡ್ತೀನಿ ಅಂತವೆಲ್ಲ ಅದು ಸರಿ ಇಲ್ಲ. ನಾನು ಯಾರೇ ಆಗ್ಲಿ ವ್ಯಕ್ತಿತ್ವವಾಗಿ ನಾನು ನಾನೊಂದು ಹೇಳ್ತೀನಿ, ಪಕ್ಷಕ್ಕೆ ದುಡಿಬೇಕು, ಪಕ್ಷದ ಕಟ್ಟಬೇಕು. ನಾ ಸುಮ್ಮನೆ ಕಾಟಾಚಾರಕ್ಕೆ ಯಾರಿಗೋಸ್ಕರ ಮಾಡೋದು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ.